ನಮಸ್ಕಾರ ವೀಕ್ಷಕರೇ, Hello phone in ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ. ಈ ಒಬ್ರು ಕಾಲರ್ ಇದ್ದಾರೆ, ಯಾರು ಅಂತ ನೋಡುವ. ಹಲೋ ಹಲೋ, ನಮಸ್ತೆ.
ಹಲೋ, ನಮಸ್ತೆ.
ಯಾರಿದು?
ವಿಜ್ಞಾನ.
ಸುಜ್ಞಾನ್, ಎಲ್ಲಿಂದ ಕಾಲ್ ಮಾಡ್ತಿರೋದು?
ಕುಂಡೆಲ್.
ಕುಮ್ಡೇಲ್,
ಮಾರಿಪಳ್ಳ.
ಮಾರಿಪಳ್ಳ. ಓಕೆ. ಸುಜ್ಞಾನ್, ಇವತ್ತಿನ ನಮ್ಮ ಈ ಕಾರ್ಯಕ್ರಮದ ವಿಷಯ ಗೊತ್ತಿದ್ಯಾ?
ಹ್ಮ್.
ಗೊತ್ತಿಲ್ಲ. ನೀನು ಟಾಪಿಕ್ ಬಗ್ಗೆ ಮಾತಾಡ್ತೀಯಾ ಅಲ್ಲ ಹಾಡು ಹಾಡ್ತೀಯಾ?
ಹಾಡು.
ಹಾಡು ಹಾಡ್ತೀಯಾ? ಓಕೆ, ಶುರು ಮಾಡು ನಿನ್ನ ಹಾಡು.
ಟಾಪಿಕ್ ಅಂದ್ರೆ ಏನು?
ಟಾಪಿಕಾ? ಅದು ಈಗಿನ jeneration ನಲ್ಲಿ
ಹ್ಮ್.
ಅಂದ್ರೆ ಮಾಡ್ತಿರುವಂತಹ ಮಿಸ್ಟೇಕ್ಸ್ಗಳು ಯಾವುದು ಅಂತ ಗೊತ್ತಾಯ್ತಲ್ಲ? ಅದು ನಿನ್ನಿಂದ ಸಾಧ್ಯ ಇಲ್ಲ ಸುಜ್ಞಾನ್, ನಿನ್ ಪುಟ್ಟ ಅಲ್ವಾ, ಪುಟ್ಟ ಪಾಪು ಅಲ್ವಾ?
ಮೊಬೈಲ್ ಯೂಸ್ ಅಮ್ಮ ಹೇಳಿದ್ರು.
ಏನು?
Mobile use.
Okay, ಅಮ್ಮ ಹೇಳ್ತಾರಾ
ಮೊಬೈಲ್ ಯೂಸ್ ಮಾಡಬಾರ್ದಂತ.
ಮೊಬೈಲ್ ಯೂಸ್ ಮಾಡಬಾರ್ದು ಅಂತ ಅಲ್ವಾ? ಹಾಗೆ ಅಲ್ಲ, ಯಾವ ಮಿಸ್ಟೇಕ್ಸ್ಗಳನ್ನ ಮಾಡ್ತಾ ಇದ್ದಾರೆ ಯಾವುದು ಅಂತ.
ಹಾ.
ಮೊಬೈಲ್ ಜಾಸ್ತಿ ಯೂಸ್ ಮಾಡ್ತಾರಲ್ಲ ಈಗಿನ jeneration ಅವರಲ್ವಾ?
ಹೌದು.
ಹೌದು, ಈಗಿನ ಕಾಲದಲ್ಲಿ. ನೀನು ಮೊಬೈಲ್ ಯೂಸ್ ಮಾಡುದಿಲ್ವಾ?
ಸ್ವಲ್ಪ ಅಷ್ಟೇ, ಮಿಸ್ ಇದೆಲ್ಲ ಇದೆಲ್ಲ ಕಾಲ್ ಬಂದ್ರೆಲ್ಲ ಮಾತಾಡುದು ಚೂರು.
ಮತ್ತೆ ಅಲ್ಲಿ ಇದು ಶಾರ್ಟ್ ಶಾರ್ಟ್ ವಿಡಿಯೋ ಇದೆಲ್ಲ ಇರ್ತದಲ್ಲ, ರೀಲ್ಸ್ ಎಲ್ಲ, ಅದನ್ನ ನೋಡಿ ನೀನ್ ಕೂಡ ಮಾಡ್ತೀಯಂತೆ ಡಾನ್ಸ್.
ಹೌದು.
ಅದೇ ಮೊಬೈಲ್ ನೋಡಿ ಡಾನ್ಸ್ ಮಾಡುವಂಥದ್ದು, ಆಮೇಲೆ ಸಾಂಗ್ ಹೇಳೋದೆಲ್ಲ ನಿನ್ ಮೊಬೈಲ್ ನೋಡಿ ನಿನ್ನಷ್ಟಕ್ಕೆ ಮಾಡ್ತಾ ಇರ್ತೀಯಂತೆ, ಹೌದಾ?
ಹೌದು.
ಮೊಬೈಲು ಒಂದು ಕ್ಷಣ ಕೂಡ ಮೊಬೈಲ್ ಅನ್ನು ಬಿಟ್ಟಿರಲಾರದಷ್ಟು ಅಂಟ್ಕೊಂಡು ಬಿಟ್ಟಿದ್ಯಂತೆ,
ಇಲ್ಲ.
ಹಾಗೇನಿಲ್ವಾ? ಓ, ಗುಡ್ ಗುಡ್. ಆಯ್ತಾ ನೀನು? ಅದೇ ರೀತಿ ಇವತ್ತು ಯಾವ ಹಾಡು ಹಾಡ್ಲಿಕ್ಕೆ ಇಷ್ಟಪಡ್ತಿ ಸುಜ್ಞಾನ್?
ಕೃಷ್ಣ.
ಕೃಷ್ಣನದ್ದ? ಅಷ್ಟಮಿ ಬಂತಲ್ಲ, ಹತ್ರದಲ್ಲಿ ಉಂಟಲ್ಲ, ಮುದ್ದು ಕೃಷ್ಣ ಹಾಕ್ಲಿಕ್ಕೆ ಉಂಟಾ?
ಹಾ.
ಸ್ಕೂಲಲ್ಲಿ ಇದ್ಯಾ?
ಇಲ್ಲ, ಮನೆ.
ಮನೆಯಲ್ಲೇ ಮಾಡೋದಾ? ಎಲ್ಲಿ ಟೆಂಪಲ್ಗೆ ಏನಾದ್ರೂ ಹೋಗ್ಲಿಕ್ಕಿದ್ಯಾ?
ಇಲ್ಲ, ಮನೆ.
ಕಾಂಪಿಟೇಷನ್? ಮನೆಯಲ್ಲೇ ಸುಮ್ಮನೆ ಮಾಡಿ ಫೋಟೋ ತೆಗೆಯುವುದಾ?
ಹಾ.
Okay okay Sujnan.
ನಿನ್ನೆ ಕೂಡ ಕಲಿಸ್ತೇನೆ.
Okay okay, ನಮಗೂ ನೋಡ್ಬೇಕು ಆ ಮುದ್ದು ಕೃಷ್ಣ ಸುಜ್ಞಾನ್ ನನ್ನ, ಆಯ್ತಾ?
ಹಾ.
ಓಕೆ ಸುಜ್ಞಾನ್, ಹಾಡು ಶುರು ಮಾಡ್ತೀಯಾ ಅಲ್ಲ ಮಾತಾಡ್ತಾನೆ ಇರ್ತೀಯಾ?
ಹಾಡು.
ಓಕೆ, ನಿನ್ನ ಹಾಡು ಕೇಳಬೇಕು ನಂಗೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಮಾತು. ಮತ್ತೆ ಇವಾಗ ಹಾಡು ಶುರು ಮಾಡಾಯ್ತಾ?
ಓಕೆ.
ಓಕೆ, ಹಾಡು.
ಸಖಿ ಪಗುವರಾಸ ಕ್ರೀಡೆಯಾಡುವ ಸರಸಾಕ್ಷ ಕೃಷ್ಣನುತ ಕೊಳಲನೂದುವ ಕೊಳಲನೂದುವ ಕೃಷ್ಣ.
ಕೊಳಲನೂದುವ ಕೊಳಲನೂದುವ ಕೃಷ್ಣ ಕೊಳಲನೂದುವ ಕೊಳಲನೂದುವ ಕೃಷ್ಣ ಕೊಳಲನೂದುವ ಕೊಳಲನೂದುವ ಕೃಷ್ಣ ಕೊಳಲನೂದುವ. ಸಖಿ ಬಾರೆ ಸಖಿ ಬಾರೆ ಸಖಿ ಪೊಗುವ ರಾಸ ಕ್ರೀಡೆಯಾಡುವ ಸಾರ ಸಾಕ್ಷಿ ಕೃಷ್ಣನು ಕೊಳಲನೂದುವ ಕೊಳಲನೂದುವ ಕೃಷ್ಣ ಕೊಳಲನೂದುವ. ಒಂದು ಸಣ್ಣ ಮಾತನಾಡಿದಾಯಿತು, ಘೋರ ನಿನ್ನು ಬಹಳ ನೋತು ಮಾಡಿದಾಯಿತು. ಯಾವ ನೀನು ಜನರ ಶರಣು ಕಾಡದೆ ಜೀವನ ಕಳೆಯೋದ ದೊಡ್ಡ ಭಾರರಾಯಿತು. ಬಾರೆ ಸಖಿ ಬಾರೆ ಸಖಿ ಬಾರೆ ಸಖಿ ಪೊಗುವ ರಾಸ ಕ್ರೀಡೆಯಾಡುವ ಸಾರ ಸಾಕ್ಷ ಕೃಷ್ಣನು ತಾ ಕೊಳಲನೂದುವ ಕೊಳಲನೂದುವ ಕೃಷ್ಣ ಕೊಳಲನೂದುವ ಕೊಳಲನೂದುವ ಕೃಷ್ಣ ಕೊಳಲನೂದುವ ಕೊಳಲನೂದುವ ಕೃಷ್ಣ ಕೊಳಲನೂದುವ ಕೊಳಲನೂದುವ ಕೃಷ್ಣ ಕೊಳಲನೂದುವ. Thank you.
ಏ ಸುಜ್ಞಾನ್, ನಿಂಗೆ ಒಳ್ಳೆ ವಾಯ್ಸ್ ಇದೆ ಆಯ್ತಾ, ತುಂಬಾ ಚೆನ್ನಾಗಿ ಹಾಡ್ತಿ. ಅದೇ ಯಾವ ಲೆವೆಲ್ ಅಲ್ಲಿ ಇರ್ತದ ಅದು ಒರಿಜಿನಲ್ ಸಾಂಗ್, ಅದೇ ರೀತಿ ನೀನ್ ಟ್ರೈ ಮಾಡ್ತಾ ಇದ್ದೀಯ ಅಲ್ವಾ? ತುಂಬಾ ಚೆನ್ನಾಗ್, ಅಂದ್ರೆ ನೀನು ಇನ್ನೂ ಹಾಡ್ಬೇಕು ಅಂತ ನಾನು ಇಲ್ಲಿ ಕಿವಿ ಕೊಟ್ಟು ಕೇಳ್ತಾ ಇದ್ದೀನಿ. ನಾನು ಮಾತ್ರ ಅಲ್ಲ ಸುಜ್ಞಾನ್, ಇಡೀ ಎಲ್ಲ ವೀಕ್ಷಕರು ನೋಡ್ತಾ ಕೇಳ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ಆಯ್ತಾ. ತುಂಬಾ ಚೆನ್ನಾಗಿ ಹಾಡಿದ್ದಿ. ನನ್ಗೆ ಹೇಗನ್ನಿಸ್ತಿತ್ತು ಗೊತ್ತಾ ನೀನು ಹಾಡುವಾಗ? ಕೈಯಲ್ಲಿ ಎರಡು ತಾಳವನ್ನ ಹಿಡ್ಕೊಂಡು ಕುಣಿಕೆ ಭಜನೆ ನೋಡಿದ್ಯಾ ನೀನು? ಅದೇ ತರ ನಾನು ನಿನ್ನನ್ನು ಇಮ್ಯಾಜಿನ್ ಮಾಡಿದೆ, ಆ ತರ ನೀನು ಕುಣಿತಾ ಇದ್ದಿಂತ ಆಯ್ತಾ. ಖುಷಿ ಆಯ್ತು ನಿನ್ನ ಒಂದು ಕೃಷ್ಣನ ಹಾಡನ್ನ ಕೇಳಿ ಆಯ್ತಾ. ನಾಡಿದ್ದು ಮುದ್ದು ಕೃಷ್ಣ ಇರ್ತದಲ್ಲ, ಆ ಟೈಮಲ್ಲಿ ನೀನು ವಿಡಿಯೋ ಮಾಡಿ ಕೃಷ್ಣಂದು ಡಾನ್ಸ್ ಮಾಡಿ ವಿಡಿಯೋ ಮಾಡಿ ನನಗೆ ನೋಡ್ಬೇಕಾಯ್ತಾ? ಓಕೆ ಓಕೆ ಸುಜ್ಞಾನ್, ಏನ್ ತಿಂಡಿ ತಿಂದಿ?
ದೋಸೆ.
ಡೈಲಿ ದೋಸೆಯಾ? ನಾನು ಯಾವಾಗ ಕೇಳೋ ಕೂಡ ದೋಸೆ ಅಂತಲೇ ಹೇಳ್ತೀಯಾ?
ಹೌದು, ನಂಗೆ ದೋಸೆ.
ನಿನ್ಗೆ ದೋಸೆ, ಅಪ್ಪ ಅಮ್ಮನಿಗೆಲ್ಲ ಬೇರೆ ಇದ್ಯಾ?
ಇಲ್ಲ,
ಎಲ್ಲ ಅದೇಯಾ?
ಒಂದೊಂದು ದಿನ ಇಡ್ಲಿ, ಒಂದೊಂದು ದಿನಕ್ಕೆ ದೋಸೆ.
ಹೌದು, ಯಾವಾಗ್ಲೂ ತಿನ್ನದೆ ತಿನ್ಲಿಕ್ಕೆ ಟೇಸ್ಟ್ ಇರುದಿಲ್ಲ ಅಲ್ಲ. ಮತ್ತೆ ಸುಜ್ಞಾನ ಹೇಳ್ತಾನೆ ನನ್ಗೆ ಬೇಡ, ಯಾವುದು ನಿನ್ಗೆ ದೋಸೆ ಇಷ್ಟ ಇದ್ರು ಡೈಲಿ ಅದನ್ನೇ ಮಾಡಿ ಕೊಟ್ರೆ ನೀನ್ ತಿಂತೀಯ ಇಲ್ಲ ಅಲ್ವಾ? ಬೇಡ ನಂಗೆ ಅದು ಯಾವಾಗ್ಲೂ ಬೇಡಮ್ಮ, ಬೇರೆ ಮಾಡು ಅಂತ ಹೇಳಲ್ವಾ ನೀನು? ಅಮ್ಮ ಯಾವ್ದ್ರಲ್ಲಿ ಯಾವ್ದು ಸ್ಪೆಷಲ್ ಆಗಿ ಮಾಡ್ತಾರೆ? ಅಮ್ಮ ಮಾಡೋ ತಿಂಡಿಯಲ್ಲಿ ಯಾವ್ದು ನಿನ್ಗೆ ಇಷ್ಟ ಆಗೋದು ಸುಜ್ಞಾನ್?
ಪಲಾವ್.
ಪಲಾವ್ ಮಾಡ್ತಾರಮ್ಮ?
ಹ್ಮ್.
ಓಹೋ ಹೌದಾ? ಹ್ಮ್ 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 ಹ್ಮ್.
ಹೌದು.
ಹಾಗೆ ಪಲಾವ್ ಇಷ್ಟಪಡಲ್ವಾ ನೀನು ತಿನ್ಲಿಕ್ಕೆ?
ಇಷ್ಟಪಡ್ತಾನೆ.
ಪಡ್ತೀಯಾ? ಹ್ಮ್ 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 ಹ್ಮ್.
ಹ.
ಎಲ್ಲ ತಿಂಡಿಗಳಲ್ಲಿ ನಿನ್ಗೆ ಇಷ್ಟ ಪಲಾವಾ?
ಹೌದು. ಹಾ.
ಓಹೋ ಹಾಗೆ ಅಲ್ವಾ?
ಹೌದು.
ಹ್ಮ್. ಎಕ್ಸಾಮ್ ಎಲ್ಲ ಆಯ್ತಾ?
ಇಲ್ಲ, ನಾಳೆ.
ನಾಳೆ ಇದೆಯಾ?
ಹ್ಮ್.
ಓಹೋ ಆಯ್ತಾ ಓದಿ ಎಲ್ಲ?
ನಾನೀಗ ಓದ್ಬೇಕಷ್ಟೇ.
ಓದ್ಬೇಕಷ್ಟೇಯಾ?
ಹ್ಮ್.
ಓಹೋ, ಅದ್ರ ಎಡೆಯಲ್ಲಿ ನೀನ್ ಕಾಲ್ ಮಾಡಿ ಒಂದೊಳ್ಳೆ ಮುದ್ದು ಕೃಷ್ಣನ ಹಾಡನ್ನ ಹಾಡಿದ್ಯಲ್ಲ ಮುದ್ದು ಸುಜ್ಞಾನ್.
ಎಸ್.
ಓಕೆ, ಹೀಗೆ ಕಾಲ್ ಮಾಡ್ತಾ ಇರು, ಹಾಡ್ತಾ ಇರು, ನಾವು ಕೇಳ್ತಾ ಇರ್ತೇವೆ. Thank you.
ನಂಗೆ ಇಷ್ಟ ಹಾಡುದಂದ್ರೆ.
ಹೌದು, ನಿನ್ ವಾಯ್ಸ್ ಕೂಡ ಅಷ್ಟೇ ಚೆನ್ನಾಗಿದೆ. ನೀನು ಇದಕ್ಕೆ ಸಂಗೀತ ಕ್ಲಾಸಿಗೆ ಹೋಗಾಯ್ತಾ?
ಆ.
ಸಂಗೀತ ಕ್ಲಾಸಿಗೆ ಹೋದ್ರೆ ಇನ್ನಷ್ಟು ನಿನ್ನ ವಾಯ್ಸ್ ಇನ್ನೂ ಇಂಪ್ರೂವ್ಮೆಂಟ್ ಆಗ್ತದೆ.
ಆಯ್ತು.
ಇನ್ನೂ ಒಳ್ಳೆ ಸಿಂಗರ್ ಆಗ್ತಿ ಆಯ್ತಾ?
ಆಯ್ತು.
Okay, bye, thank you.
Bye.